ಪ್ರಿಯತಮೆ ಕೈಕೊಟ್ಟಿದ್ದಕ್ಕೆ ವಿವಾಹಿತ ಪ್ರೇಮಿಯೊಬ್ಬ ಸಾವನ್ನಪ್ಪಿದ್ದಾನೆ. ಮಕ್ಕಳಿದ್ರೂ ಮಹಿಳೆ ಹಿಂದೆ ಬಿದ್ದು ಹೆಣವಾದ ವ್ಯಕ್ತಿ. ಚಿಕ್ಕಬಳ್ಳಾಪುರ ನಗರದ ಕೆಎಸ್ಆರ್ಟಿಸಿ ಡಿಪೋ ಬಳಿ ಈ ಒಂದು ಆತ್ಮಹತ್ಯೆ ಶಂಕೆ ವ್ಯಕ್ತವಾಗಿದೆ. ಪ್ರಿಯತಮೆ ಕೈಕೊಟ್ಟಿದ್ದಕ್ಕೆ ವಿವಾಹಿತ ಪ್ರೇಮಿಯೊಬ್ಬ ಸಾವನ್ನಪ್ಪಿರುವಂತಹ ಘಟನೆ. ಮಕ್ಕಳಿದ್ರೂ ಮಹಿಳೆ ಹಿಂದು ಬಿದ್ದು ಹೆಣವಾಗಿದ್ದಾನೆ ವ್ಯಕ್ತಿಯೊಬ್ಬ. ಬಾಡಿಗೆ ಮನೆಯಲ್ಲಿ ವಾಸವಿದ್ದಂಥ ಮೂವತ್ತೆರಡು ವರ್ಷದ ಪ್ರವೀಣ್ ಪ್ರವೀಣ್ ಎಂಬಾತ ಸಾವನ್ನಪ್ಪಿರುವಂಥ ಘಟನೆ. ಮೃತ ವ್ಯಕ್ತಿ ಶಿಡ್ಲಘಟ್ಟ ಮೂಲದ ಅಪ್ಪೇಗೌಡನಹಳ್ಳಿ ನಿವಾಸಿಯಾಗಿದ್ದು, ಏರ್ಪೋರ್ಟ್ನಲ್ಲಿ ಡ್ರೈವರ್ ಕೆಲಸ ಮಾಡ್ತಿದ್ದಂತೆ ಪ್ರವೀಣ್. ಪ್ರಿಯತಮೆ ಕೈಕೊಟ್ಟಿದ್ದಕ್ಕೆ ವಿವಾಹಿತ ಪ್ರೇಮಿ ಸಾವನ್ನಪ್ಪಿದ್ದಾನೆ. ಈಗ ಮಕ್ಕಳಿದ್ರೂ ಮಹಿಳೆ, ಅಪರಿಚಿತ ಮಹಿಳೆ ಎಂದು ಬಿದ್ದು ಹೆಣವಾಗಿದ್ದಾನೆ ವ್ಯಕ್ತಿಯೊಬ್ಬ. ಏರ್ಪೋರ್ಟ್ನಲ್ಲಿ ಡ್ರೈವರ್ ಕೆಲಸ ಮಾಡ್ತಿದ್ದ ಪ್ರವೀಣ್ ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಿದ್ದ ವಿವಾಹಿತೆ ಜೊತೆ ಪ್ರೀತಿ ಮಾಡಿದ್ದ. ಕಳೆದ ಎಂಟು ತಿಂಗಳಿಂದ ಜೊತೆಯಾಗಿ ವಾಸವಿದ್ರಂತೆ ಇಬ್ಬರು ವಿವಾಹಿತರು. ಇಬ್ಬರು ಕೂಡ ಮದುವೆಯಾದವರೇ. ವಾರದ ಹಿಂದೆ ಹೆಂಡತಿ ಬೇಕೆಂದು ಠಾಣೆ ಮೆಟ್ಟಿಲೇರಿದ್ದಂಥ ಮಹಿಳೆಯ ಗಂಡ, ಮಂಚೇನಹಳ್ಳಿ ಪೊಲೀಸರ ಮೊರೆ ಹೋಗಿದ್ದಂಥ ವಿವಾಹಿತ ಮಹಿಳೆಯ ಗಂಡ ಮಹಿಳೆಯ ಮನವೊಲಿಸಿ ಗಂಡನೊಂದಿಗೆ ಕಳುಹಿಸಿದ್ದಂಥ ಪೊಲೀಸರು. ಆದರೆ ಪ್ರಿಯತಮೆ ಕೈಕೊಟ್ಟ ಹಿನ್ನೆಲೆ ಮನನೊಂದು ಪ್ರಿಯತಮ ಆತ್ಮಹತ್ಯೆಗೈದಿದ್ದಾನೆ.
ಆಮೇಲೆ.